ಶಾಂಭವಿ ಊಟಕ್ಕೆ ನಿಲ್ಲೆಂದು ಎಷ್ಟು ಒತ್ತಾಯಿಸಿದರೂ ಇಲ್ಲಿಲ್ಲ, ಊಟಕ್ಕೆ ಪ್ರಭುಗಳಲ್ಲಿಗೇ ಹೋಗಬೇಕು. ಪ್ರಭುಗಳ ಹೆಂಡತಿ ಮಾಯಿ ಇವತ್ತು ಗುಜ್ಜೆ ಕಡಲೆ ಹಾಕಿ ಗಸಿ ಮಾಡುತ್ತೇನೆ, ಊಟಕ್ಕೆ ಬಾರದಿರಬೇಡ ಅಂದಿದ್ದಾಳೆ ಎಂದು ಹೊರಟೇ ಬಿಟ್ಟಳು. ನಿಜಕ್ಕೂ ಪ್ರಭುಗಳ ಹೆಂಡತಿ ಹಾಗೆ ಆಮಂತ್ರಿಸಿದ್ದೂ ಹೌದು. ಮಾಯಿ ಅಲ್ಲಿಗೆ ಹೋದದ್ದೂ ನಿಜ. ಹೋಗುವಾಗ ಅಲ್ಲಿ ಊಟಕ್ಕೂ ತಯಾರಾಗಿತ್ತು. ಆದರೆ ಊಟ ಮಾಡದೆ ಪ್ರಭುಗಳ ಹೆಂಡತಿ ಭವಾನಿಯಮ್ಮನಿಂದ ಒಂದು ಸೇರು ಅಕ್ಕಿಯನ್ನು ಬೇಡಿ ಕಟ್ಟಿಕೊಂಡು ಈಗ ಬರುತ್ತೇನೆಂದು ಹೋದದ್ದು ಹುಡುಕಿ ಹುಡುಕಿ ಸುಮಿತ್ರೆಯ ಮನೆಗೆ. ಮೆಲ್ಲಗೆ ಜಗಲಿಯನ್ನೇರಿ ಕದವಿಕ್ಕಿದ ಬಾಗಿಲನ್ನು ತೆಗೆಯಿಸಿ ಸುಮಿತ್ರೆಯ ಬಾಯಿಯಿಂದ ರುಕ್ಮಾಯಿಯೇ, ಬಡವರ ಮನೆಗೆ ಏನು ಬಂದಿರಿ ಎನಿಸಿದಳು. ಒಳಗೆ ಹರಕಲು ಚಾಪೆಯ ಮೇಲೆ ಗೋಪು ರಾಧೆ ಮಲಗಿದ್ದರು. ಕಾಂತಿಹೀನಳಾಗಿ ಗರ್ಭಿಣಿಯ ಬಾಡಿದ ಶರೀರವನ್ನು ಮಾಯಿ ಅಮೂಲಾಗ್ರವಾಗಿ ನೋಡಿದಳು. ಆಮೇಲೆ ಅಕ್ಕಿ ಸಿಕ್ಕೀತೆ ಮಗು ಎಂದಳು. ಕೈಯಲ್ಲಿದ್ದ ಅಕ್ಕಿಯ ಗಂಟನ್ನು ಅವಳ ಕಡೆಗೆ ನೀಡಿದಳು. ಯಾಂತ್ರಿಕವಾಗಿ ಸುಮಿತ್ರೆ ಅದನ್ನು ಹಿಡಿದಳು. ಮಾಯಿ, ನಿನ್ನ ಮಗ ಆಚೆಯ ಮನೆಗೆ ಬಂದಾಗ ನಾನಿದ್ದೆ. ನಿನ್ನ ಕತೆಯೆಲ್ಲ ಕೇಳಿ ಗೊತ್ತು, ಆದರೆ ಕಂಡು ಮಾತನಾಡಿ ಗೊತ್ತಿಲ್ಲ. ಎಲ್ಲಿ ಅಡುಗೆ ಮನೆ? ನಾನು ಬೇಯಿಸಿಕೊಡುತ್ತೇನೆ. ಹೀಗೆಲ್ಲ ದೇವರು ಆಟವಾಡುವಾಗ ಅವನೇ ಇದ್ದಾನೋ ಇಲ್ಲವೋ ಎನಿಸುತ್ತದೆ ನನಗೆ ಎಂದು ಪರಿಚಿತರ ಮನೆಗೆ ಹೋಗುವಂತೆ ಒಳಕ್ಕೆ ನುಗ್ಗಿದಳು. ಸುಮಿತ್ರೆಯ ಕಣ್ಣಲ್ಲಿ ಬಳಬಳಲೆ ನೀರು ಸುರಿಯಿತು. ಈ ಘಟನೆ ಕಂಡ ಅವಳಿಗೆ ದೇವರು ಇದ್ದಾನೆಯೋ ಇಲ್ಲವೋ ಎಂಬ ಪ್ರಶ್ನೆಗೆ ಯಾವ ಉತ್ತರ ಹೊಳೆಯಬೇಕು? ಅವಳಿಂದ ಆ ಗಳಿಗೆಯಲ್ಲಿ ತೊದಲಿ ಮಾತನಾಡುವುದಕ್ಕೂ ಸಾಧ್ಯವಾಗಲಿಲ್ಲ. ಮಾಯಿ, ನೀನು ಸ್ವಸ್ಥ ಕೂತುಕೋ ಮಗು, ಎಷ್ಟು ತಿಂಗಳಾಯ್ತು? ಇದು ಏಳನೆಯದೇ ಎಂಟನೆಯದೇ ಎಂದು ತಾನೇ ಮಾತಿನ ಭಾರ ವಹಿಸಿ ಎರಡು ಪಾವು ಅಕ್ಕಿಯ ಗಂಜಿ ಬೇಯಿಸಿದಳು. ತನ್ನ ಯಜಮಾನಿಕೆಯಲ್ಲೇ ಮಕ್ಕಳನ್ನೆಬ್ಬಿಸಿ ಮೋರೆ ತೊಳೆದುಕೊಂಡು ಅನ್ನ ಬಡಿಸಿ ಮತ್ತೆ ಬರುತ್ತೇನೆ, ನೀನೇನು ಯೋಚನೆ ಮಾಡಬೇಡ ಎಂದು ಹೇಳಿ ಹೊರಟೇ ಹೋದಳು. ಅವಳು ಹೋದ ಬಳಿಕ ಗೋಪು, ಆ ಮುದುಕಿ ನೆರೆಮನೆ ಶಾಂಭವಿಯೊಡನೆ ಕುಳಿತು ಸಂಡಿಗೆ ಹಾಕುತ್ತಿದ್ದಳೆಂದು ಹೇಳಿದ. ಮಾಯಿಯ ಹೆಸರು ಸುಮಿತ್ರೆಗೆ ಹೊಸತಲ್ಲ. ಮಾಯಿಯ ವಿಚಾರವಾದ ಹತ್ತಾರು ಬಣ್ಣನೆಗಳನ್ನು ಕೇಳಿದ್ದಾಳೆ. ಆದರೆ ಅವಳ ದಯೆಯ ಆಘಾತವನ್ನು ಸಹಿಸುವ ಯೋಗ ಬಂದದ್ದು ಅವಳಿಗೆ ಈಗಷ್ಟೇ. ಶಂಕರ ಹೊರಟು ಹೋಗಿ 4 ತಿಂಗಳಾಯಿತು. ಐದನೆಯದು ಮುಗಿಯುತ್ತಾ ಬಂದಿದೆ. ಮನೆಯಲ್ಲಿ ತಂದಿಟ್ಟ 3 ಹಿಡಿ ಅಕ್ಕಿಯಿಂದ, ಬರಿಯ ಅಕ್ಕಿಯಿಂದ ಈ ತನಕ ದಿನ ಸಾಗಿತ್ತು. ಉರಿಸಲು ಕಟ್ಟಿಗೆ ಇಲ್ಲದೆ ಹೋದರೂ ತರಗೆಲೆಗಳನ್ನು ಗುಡಿಸಿ ಉರಿಸಬಹುದು. ಹಾಗೆಯೇ ಉರಿಸಿದಳು. ಒಂದೆರಡು ಪಾತ್ರೆ ಪರಡಿಗಳನ್ನು ಮಾರಿ ಅಕ್ಕಿಯನ್ನು ಕೊಂಡಳು. ಗೋಪುವಿನ ಶಾಲೆ ಬಿಡಿಸಿದಳು. ತನ್ನ ದಾರುಣ ಸ್ಥಿತಿಯನ್ನು ವಿವರಿಸಿ ಅಣ್ಣನಿಗೂ ಭಾವನಿಗೂ ಕಾಗದ ಬರೆಯಿಸಿದಳು. ದಿನ ದಿನ ಪ್ರತ್ಯುತ್ತರಕ್ಕಾಗಿ ಕಾದು ಕುಳಿತು ನಿರಾಶೆಗೊಂಡಳು.
ತನ್ನ ತಲೆಗೆ ತನ್ನ ಕೈಯೇ ಗತಿ ಎಂಬ ನಿರ್ಧಾರ ಮಾಡಿದಳು. ಆದರೆ ಮಕ್ಕಳ ಪಾಲನೆ, ನನ್ನ ಜೀವನಾಧಾರಣೆಯ ಹಠ, ನಾಳೆಯ ಬಾಣಂತಿತನ ಇವೆಲ್ಲ ಹೇಗೆ ಸಾಗಬೇಕು? ನಾಲ್ಕೆಂಟು ಮನೆಗಳಿಗೆ ಹೋಗಿ ಗುರುತಿನ ಹಂಗಿನಿಂದ ಬೇಡಿ ತಂದೂ ಆಯಿತು. ಬಾಣಂತಿತನ ಕಳೆದ ಮೇಲೆ ಎಲ್ಲಾದರೂ ಕೆಲಸಕ್ಕೆ ನಿಂತು ದುಡಿಯಬಹುದು ಎಂಬ ಧೈರ್ಯವಾಗಿದ್ದರೂ ಅಲ್ಲಿಯ ತನಕ ಬಾಳ್ವೆ ಮಾತ್ರ ಎಣಿಸಲಾರದ ನರಕವೇ. ಕಣ್ಣೀರಿನಿಂದ ಹೆಚ್ಚಿನ ಸಮಾಧಾನ ಬರುವಂತಿರಲಿಲ್ಲ. ಎಷ್ಟು ಬಾರಿ ಸಾವಿನ ಸ್ಮರಣೆಯನ್ನು ಮಾಡಿದಳೋ, ಹೆಣ್ಣು ಜನ್ಮಕ್ಕೆ ಶಾಪ ಕೊಟ್ಟಳೋ, ನಿರ್ದಯನಾದ ಪತಿಯ ಕುರಿತು ಕುಪಿತಳಾದಳೋ, ಫಲ ಒಂದೇ. ಹೀಗೆಯೇ ಆದರೆ ಮಕ್ಕಳನ್ನು ಕಟ್ಟಿಕೊಂಡು ಸಾಯುವುದೇ ಸುಖ ಎಂಬುದೇ ತೀರ್ಮಾನ. ಮಾಯಿ ಬಡಿಸಿ ಹೋದ ಗಂಜಿಯನ್ನು ಅರ್ಧವೂ ಉಣ್ಣುವುದಕ್ಕಾಗಲಿಲ್ಲ ಅವಳಿಗೆ. ಗಂಟಲು ಕಟ್ಟಿ ಬಂತು. ರಾತ್ರಿ ಮಕ್ಕಳಿಗಾದರೂ ಆಗಬಹುದೆಂದು ಅದನ್ನು ಹಾಗೆಯೇ ಮುಚ್ಚಿಟ್ಟಳು. ತನ್ನ ಕಂಚಿನ ಬಟ್ಟಲನ್ನು ಕಾಣುತ್ತಾ, ಇನ್ನೂ ಒಂದೆರಡು ಕಂಚು ತಾಮ್ರದ ಪಾತ್ರೆಗಳಿವೆ, ಅವನ್ನು ಮಾರಿ ಆಗುವ ತನಕ ಬದುಕಬಹುದು. ನಿತ್ಯ ನಿತ್ಯ ರುಕ್ಮಾಯಿಯಂತಹ ಭಾಗ್ಯ ದೇವತೆ ಮನೆಗೆ ಬಂದು ಹರಸಿ ಹೋಗುವಂತಿಲ್ಲವಷ್ಟೇ ಎಂದು ನೆನೆದು ಮಲಗಿಕೊಂಡಳು. ಉಂಡ ಗಂಜಿಯ ತಪ್ಪಿಗೆ ಮಕ್ಕಳು ಇನ್ನೊಮ್ಮೆ ಮಲಗಿದವು. ಗೋಪು, ಅಮ್ಮ ಇವತ್ತಾದರೆ ಹೊಟ್ಟೆ ತುಂಬಿತು ಎಂದಿದ್ದ. ರಾಧೆ, ಅಪ್ಪ ಬರ್ಲಿಕ್ಕೇ ಇಲ್ವೇ ಎಂದೂ ಪ್ರಶ್ನೆ ಮಾಡಿದ್ದಳು. ಇದಕ್ಕೆಲ್ಲ ಆ ಬಡಜೀವ ಏನು ಸಮಾಧಾನ ಹೇಳಬೇಕು? ಮನಸ್ಸಿನಲ್ಲಿ ಇನ್ನಾದರೂ ಪತಿಗೆ ಬುದ್ಧಿ ಕೊಡು ಎಂದು ಪ್ರಾರ್ಥಿಸಿ ದೇವರು ಈ ಮಕ್ಕಳ ಹಣೆಯಲ್ಲಿ ಏನು ಬರೆದಿದ್ದಾನೋ ಎಂಬ ಭೀತಿಯಿಂದ ಮಲಗಿ ನಿದ್ದೆ ಹೋದಳು. ಸಂಜೆ 3-4 ಗಂಟೆಯ ಹೊತ್ತಿಗೆ ಕದವನ್ನು ತಟ್ಟಿದಂತಾಯಿತು. ಎಚ್ಚರವಾದ ಮೇಲೆ ಯಾರಿರಲಾರರು ಎಂದು ಊಹಿಸಿ ತಿರುಗಿ ಮಲಗಿದಳು. ಇನ್ನೊಮ್ಮೆ ಕದ ತಟ್ಟಿತು. ತಾನು ರುಕ್ಮಾಯಿ ಎಂಬ ಧ್ವನಿಯು ಕೇಳಿಸಿತು. ಆ ರಾತ್ರಿ ರುಕ್ಮಾಯಿ ಸುಮಿತ್ರೆಯನ್ನು ಮಗ್ಗುಲಲ್ಲಿ ಕುಳ್ಳಿರಿಸಿಕೊಂಡು ಎಷ್ಟು ಹೊತ್ತು ಮಾತನಾಡಿದಳೋ ತಿಳಿಯದು. ಸುಮಿತ್ರೆ ತನ್ನ ಬಾಲ್ಯದಿಂದಂದಿನ ತನಕ ನಡೆದ ಎಲ್ಲ ಕತೆಗಳನ್ನೂ ಅವಳ ಮುಂದೆ ತೋಡಿಕೊಂಡಳು. ಮಾಯಿ ಅಪೂರ್ವ ಸಹನೆಯಿಂದ ಪ್ರತಿಯೊಂದನ್ನೂ ಕೇಳುತ್ತಲೇ ಇದ್ದಳು. ಅವಳು, ಮಾಯಿ, ನನಗೆ ಬದುಕೇ ಸಾಕಾಗಿದೆಯಮ್ಮ, ಇನ್ನೇತಕ್ಕೆ ಬಾಳಬೇಕು? ಈ ಮಕ್ಕಳನ್ನು ಕಟ್ಟಿಕೊಂಡು ಏನು ಮಾಡಬೇಕು? ಇನ್ನೂ ಒಂದು ಮಗುವನ್ನು ಪ್ರಪಂಚಕ್ಕೆ ಹೇಗೆ ತರಬೇಕು? ಒಂದೂ ಕಾಣೆ. ಇಂದು ನೀವು ಕರುಳು ಕರಗಿ ಒಂದು ಸೇರು ಅಕ್ಕಿ ಬೇಡದೆಯೇ ತಂದು ಕೊಟ್ಟಿರಿ. ಯಾರು ಆ ಬಗೆಯಲ್ಲಿ ನಮ್ಮನ್ನು ಕಂಡಾರು? ನಾನು ಹೆತ್ತು ಮಲಗಿದರೆ ಮಕ್ಕಳ ಗತಿಯೇನು? ದೇವರು ನಮ್ಮಂಥವರನ್ನು ಏಕೆ ಬದುಕಿಸಬೇಕು ಎಂದು ಹಲುಬಿದಳು. ಮಗು, ಅಂಥ ಮಾತನ್ನಾಡಬಾರದು. ಸಾವು ಹುಟ್ಟು ನಮ್ಮ ಕೈಯಲ್ಲಿಲ್ಲ. ಅದನ್ನೆಲ್ಲ ಕೊಡುವವನು ಕೊಳ್ಳುವವನು ಅವನೇ. ಯಾಕೆಂದು ಯಾರನ್ನು ಕೇಳಬೇಕು? ಅಂತೂ ಬದುಕಿದ್ದೇವೆ. 4 ದಿನ ನಾವು ಬದುಕಬೇಕೆಂತಲೇ ಅವನು ನಮ್ಮನ್ನು ಇಲ್ಲಿರಿಸಿದ್ದಾನೆ. ಇವೆಲ್ಲ ಅವನ ಆಟ.
ಕುಣಿಯುವವರು ನಾವು, ಕುಣಿಸುವವನು ಅವನು. ನಿನಗೆ ನನಗೆ ನಾಲ್ಕು ದಿನ ನಮ್ಮನ್ನು ದೊಡ್ಡದು ಮಾಡಿ ಬೆಳೆಸಿದವರಾದರೂ ಇದ್ದರು. ನಾನೆಷ್ಟೋ ಮಕ್ಕಳನ್ನು ಕಂಡಿದ್ದೇನೆ. ಹೇಗೋ ಹುಟ್ಟಿ ಹೇಗೋ ಬೆಳೆದುದನ್ನು ಮನೆ ಮಾರು ಯಾವುದೂ ಇಲ್ಲದವನ ಮನುಷ್ಯನಿಗಷ್ಟೇ ಅಲ್ಲವೇ ಈ ತೆರನ ಸಂಸಾರವಿರುವುದು? ನಾಯಿ, ಬೆಕ್ಕು, ಹಕ್ಕಿ, ಹಾವು ಇವೆಲ್ಲ ಇಂಥ ಯೋಚನೆ ಇಲ್ಲದೆ ಬದುಕಿಲ್ಲವೇ? ಸುಮ್ಮನೆ ಆಗಿ ಹೋದುದನ್ನು ಎಣಿಸಿಕೊಂಡು ಹೆದರಿ ಕಂಗಾಲಾಗಿ ಇದ್ದ ಜೀವನ ಕೆಡಿಸಿಕೊಳ್ಳಬಾರದು. ಸಾವಿನ ನೆನಪು ತರಬಾರದು. ಎಲ್ಲಕ್ಕಿಂತ ಸಾಯುವುದು ಸುಲಭ. ಸತ್ತ ಮೇಲೆ ಏನಾದೀತೆಂದು ನನಗೆ ಗೊತ್ತೇ, ನಿನಗೆ ಗೊತ್ತೇ? ಆಮೇಲೆ ಕಷ್ಟವಿಲ್ಲ, ಮಕ್ಕಳಿಲ್ಲ, ಇನ್ನೊಂದಿಲ್ಲ ಎಂದೇನು ಗೊತ್ತು? ಎಲ್ಲ ಒಂದೊಂದು ಕಾಲ. ಕಷ್ಟಪಡುವ ಕಾಲ ಬಂದರೆ ಪಡಬೇಕು. ಆಗ ಯಾರಿದ್ದರೂ ಏನಾಗುವುದಿಲ್ಲ. ಹೀಗೆಂದು ಆಕೆ ತಾನು ಮದುವೆಯಾಗಿ ತನ್ನ ಗಂಡನ ಮನೆಗೆ ಹೋಗಿ ಕುಂಕುಮ ಕಳೆದುಕೊಂಡು ಎಲ್ಲರಿದ್ದ ಮನೆಯಲ್ಲಿಯೇ ನರಕ ಅನುಭವಿಸಿದ ಕಥೆಯನ್ನು ಹೇಳಿದಳು. ಅದಕ್ಕೆ ಸುಮಿತ್ರೆ, ನೀವೆನ್ನುವುದು ನಿಜ. ನನಗೆ ಇಲ್ಲಿನ ಋಣ ಬರೆದಿದೆ, ಅವರಿಗೆ ಅದಿಲ್ಲದೆ ಇರಬೇಕು. ಹಾಗಿಲ್ಲದೆ ಹೋದರೆ ಅಂಥ ಕಾಗದ ಅವರು ಬರೆಯುತ್ತಿರಲಿಲ್ಲ. ಸಂಸಾರ ಮಾಯೆ ಎಂದು ಬರೆದಿದ್ದಾರೆ. ಈ ಮಾಯೆಯಲ್ಲಿ ನಾನು ಸಿಕ್ಕಿಬಿದ್ದೆ, ಅವರು ತಪ್ಪಿಸಿಕೊಂಡರು. ಮಾಯಿ ಆ ಮಾತನ್ನೆಲ್ಲ ಕೇಳಿದಳು. ಮೆಲ್ಲಗೆ ನಕ್ಕಳು. ನಕ್ಕುದುದನ್ನು ಕಂಡು ಸುಮಿತ್ರೆ, ಯಾಕೆ ನಗುತ್ತೀರಿ? ನಿಮಗೆ ಹಾಗೆ ಕಾಣಿಸುವುದಿಲ್ಲವೇ ಎಂದಳು. ಮಾಯಿಗೆ ಹಾಗೆ ಕಾಣಿಸಲಿಲ್ಲ, ಅದಕ್ಕೆ ನಕ್ಕಳು. ಸಂಸಾರ ಮಾಯೆ ಎಂಬ ಒಣ ತತ್ವಜ್ಞಾನಕ್ಕೆ ಅವಳು ಮೋಸ ಹೋದವಳಲ್ಲ. ಅಲ್ಲದೆ ಆ ಸಂಸಾರದಿಂದ ಓಡಿ ಹೋದ ಶಂಕರನ ಮೇಲೆಯೂ ಕನಿಕರ ಉಂಟಾಗಲಿಲ್ಲ. ಅದಕ್ಕೇನೆ ಅವಳು ನಕ್ಕುದು. ಮಗು, ಸಂಸಾರ ಮಾಯೆಯೂ ಅಲ್ಲ, ಮತ್ತೊಂದೂ ಅಲ್ಲ. ಅದನ್ನು ನಿರ್ಮಾಣ ಮಾಡಿದವನು ದೇವರೇ. ಅದನ್ನು ನಿರ್ವಹಿಸಲಾರದೆ ಓಡಿ ಹೋಗುವವರಿಗೆ ದೇವರು ಸಿಗುತ್ತಾನೆಯೇ? ನಿನಗೆ ಹುಚ್ಚು. ಏನಿಲ್ಲ, ನನಗೂ ಕತೆ ಪುರಾಣಗಳನ್ನೆಲ್ಲ ಕೇಳಿ ಗೊತ್ತುಂಟು. ರಾಮಾಯಣ ಭಾಗವತ ಎಲ್ಲ ಕೇಳಿದ್ದೇನೆ. ಆ ಕುಂತಿ ಕರೆದಲ್ಲಿದ್ದನಂತೆ ಶ್ರೀಕೃಷ್ಣ. ದೇವರನ್ನು ಬಿಟ್ಟು ಸಂಸಾರ ಉಂಟೆ? ನಿನ್ನ ಮಕ್ಕಳು ದೇವರ ಸೃಷ್ಟಿಯಲ್ಲವೇ? ಪುರಾಣದ ಕಾಶ್ಯಪ, ಗೌತಮ ಇವರೆಲ್ಲರೂ ತಲೆಬೋಳಿಸಿಕೊಂಡು ಕಾವಿ ಉಟ್ಟು ದೇವರನ್ನು ಕಂಡವರೇ. ದೇವರಿದ್ದಾನೆಂದು ತಿಳಿದವನಿಗೆ ಅವನೆಲ್ಲೆಲ್ಲಿಯೂ ಇದ್ದಾನೆ. ಅವನು ಹೊರಗೂ ಇದ್ದಾನೆ, ಮಕ್ಕಳಲ್ಲಿಯೂ ಇದ್ದಾನೆ, ಹೆಂಡತಿಯಲ್ಲಿಯೂ ಇದ್ದಾನೆ. ಮನೆಯ ದೇವರನ್ನು ಪೂಜಿಸಲಾರದವರು ಕಾಶಿ ರಾಮೇಶ್ವರ ಯಾತ್ರೆ ಮಾಡುವುದು ವ್ಯರ್ಥ. ಪ್ರಪಂಚವೆಲ್ಲವೂ ದೇವರ ಸೃಷ್ಟಿ ಎಂದು ತಿಳಿದವರು ಓಡಿ ಹೋಗಿ ಗುಡ್ಡದಲ್ಲೋ ಕಾಡಿನಲ್ಲೋ ದೇವರನ್ನು ಹುಡುಕಬೇಕೇ?
ನಾನು ಹೇಳುತ್ತೇನೆ ಕೇಳು ಮಗು, ನಿನ್ನನ್ನು ದೇವರು ಬದುಕಿಸಿದ್ದು ಈ ಪಾಪದ ಮಕ್ಕಳನ್ನು ಕಾಯಲಿಕ್ಕೆ. ನಾಳೆ ಇನ್ನೊಂದನ್ನು ಹೆತ್ತು ಮೂವರನ್ನೂ ಕೂಡಿ ದೊಡ್ಡದು ಮಾಡಿದೆ ಎಂದರೆ ಆಗ ನಿನ್ನ ದೇವರಿಗೆ ಹೆಚ್ಚಿನ ಆರತಿಯೂ ಬೇಡ, ನೈವೇದ್ಯವೂ ಬೇಡ. ಅದಕ್ಕೆ ಹೇಳಿದ್ದು ಸಾವನ್ನು ನೆನೆಯಬಾರದು ಎಂದು. ನಿನ್ನ ಕೆಲಸ ನೀನು ಮಾಡಿದರೆ ದೇವರ ಕೆಲಸ ಅವನು ಮಾಡುತ್ತಾನೆ. ಯಾರಿಗೆ ಎಷ್ಟು ಕೊಡಬೇಕು, ಏನು ಮಾಡಬೇಕೆಂಬುದು ಅವನಿಗೆ ಗೊತ್ತಿದೆ. ಅದು ನನಗೆ ಗೊತ್ತೇ? ಇಂಥ ಮಾತುಗಳಿಂದ ಆ ಮುದುಕಿ ಸುಮಿತ್ರೆಯ ಜೀವನಕ್ಕೊಂದು ಭರವಸೆಯನ್ನುಂಟು ಮಾಡಿದಳು. ಸುಮಿತ್ರೆಗೆ ಅವಳು ದೇವರಿದ್ದಾನೆ ಎಂದರೂ ಸ್ವಂತ ಅವಳಿಗೇ ಕಷ್ಟವಾದ ಹಲವು ಗಳಿಗೆಗಳಲ್ಲಿ ಅವನಿದ್ದಾನೋ ಇಲ್ಲವೋ ಎಂಬ ಅನುಮಾನ ಬಾರದೇ ಇರಲಿಲ್ಲ. ಆಗ ತನಗೆ ತಿಳಿಯದ್ದನ್ನು ದೇವರ ತಲೆಗೆ ಸುತ್ತಬಾರದೆಂದು ಎಣಿಸಿ ವರ್ತಿಸಿದವಳು ಅವಳು. ಆ ದಿನದಿಂದ ರುಕ್ಮಾಯಿಯ ಬಿಡಾರವೇ ಸುಮಿತ್ರೆಯಲ್ಲಾಯಿತು. ಎಲ್ಲಿಗೇ ಕೆಲಸಕ್ಕೆ ಹೋಗಲಿ ರಾತ್ರಿ ಮಲಗುವುದಕ್ಕೆ ಅವಳ ಮನೆಗೇನೆ ಬರುತ್ತಾಳೆ. ಬಹಳ ಕಾಲದಿಂದ ಅವಳ ಅಂತರಂಗದಲ್ಲಿ ಕಾಶಿ ರಾಮೇಶ್ವರಗಳ ಹಂಬಲವಿತ್ತು. ತನ್ನ ಅಶನಾರ್ಥದ ಹಣವನ್ನು ಅದಕ್ಕಾಗಿಯೇ ಕೂಡಿರಿಸಿದ್ದಳು. ಸುಮಿತ್ರೆಗೆ ಭರವಸೆ ಹೇಳುವ ಗಲಭೆಯಲ್ಲಿ ಹೊರಟ ಕಾಶಿ ಯಾತ್ರೆಯ ಮಾತೇ ಅವಳ ವಿಚಾರಗಳಿಗೊಂದು ಕಾರ್ಯರೂಪವನ್ನು ಕೊಟ್ಟಿತು. ತನ್ನ ಆ ಹಣವು ಈ ಕುಟುಂಬದ ಆರೈಕೆಗೆ ವೆಚ್ಚವಾದರೆ ಯಾತ್ರೆಗಿಂತಲೂ ದೊಡ್ಡ ಪುಣ್ಯ ಸಾಧನೆ ಎನಿಸಿತು. ಸುಮಿತ್ರೆಯನ್ನು ಹೆಚ್ಚು ದಣಿಯುವುದಕ್ಕೆ ಬಿಡಲಿಲ್ಲ. ಅವಳು ಹೊರಗೆ ಭಿಕ್ಷೆಗೆ ಹೋಗದಂತೆ ತಿಂಗಳಿಗೆ ತನಗೆ ದೊರೆಯುತ್ತಿದ್ದ 10 ರೂಪಾಯಿಗಳನ್ನು ಅವಳಿಗೆ ವ್ಯಯಿಸಿದಳು. ತಾನು ಹೋದ ಮನೆಗಳಿಂದ ತರಕಾರಿಗಳನ್ನು ಬೇಡಿ ತಂದುಕೊಟ್ಟಳು. ಹಾಲನ್ನು ಬೇಡಿ ತಂದಳು. ಕೆಲವು ಮನೆಗಳಿಂದ ಪದಾರ್ಥಗಳನ್ನು ಬೇಡಿ ತಂದುಕೊಟ್ಟಳು. ತಿಂಗಳು ತುಂಬುತ್ತಲೇ ಸುಮಿತ್ರೆಗೆ ಪುತ್ರೋತ್ಸವವಾದದ್ದನ್ನು ಕಂಡು ಹಿಗ್ಗಿ ಅವಳೊಡನೆ, ಇದು ದೇವರ ಪ್ರಸಾದ, ಮರೆಯಬೇಡ, ಎಷ್ಟು ಚೆನ್ನಾದ ಕೂಸು ಎಂದು ಉಪದೇಶ ಮಾಡಿದಳು. ಆ 3 ತಿಂಗಳಂತೂ ಅವಳಿಗಿಷ್ಟಿಷ್ಟೂ ಶ್ರಮವಾಗದಂತೆ ಮನೆಯನ್ನು ನೋಡಿಕೊಂಡಳು. ಸೂಲಗಿತ್ತಿಯನ್ನು ಕರೆದು ತಾನೇ ಪುರಸ್ಕಾರ ಮಾಡಿ ಕಳುಹಿಸಿದಳು. ತನಗೆ ಬಿಡುವಾದಾಗಲೆಲ್ಲ ರಾಧೆಯನ್ನು ಕಂಕುಳಲ್ಲಿ ಚಚ್ಚಿಕೊಂಡು ತಿರುಗಾಡಿಸಿ ಆಟವಾಡಿಸಿ ಬಂದಳು. ರಾಮಚಂದ್ರ ಪ್ರಭುಗಳ ಹೆಂಡತಿ ಭವಾನಿಯಮ್ಮಗೆ ಮುಷ್ಟಿಬಿಗುವಾದರೂ ಮಾಯಿಯಲ್ಲಿ ಅಪಾರವಾದ ವಿಶ್ವಾಸ. ಅವಳ ತತ್ವಜ್ಞಾನದ ಸಮಸ್ಯೆಗಳನ್ನು ಮಾಯಿಯೇ ಬಿಡಿಸಬೇಕು. ಆ ಭವಾನಿಯಮ್ಮನನ್ನು ಕರೆದುಕೊಂಡು ಬಂದು ಅವಳಲ್ಲಿ ಮರುಕ ಹುಟ್ಟಿಸಿ ಹೆತ್ತ ಗಂಡು ಶಿಶುವಿನ ಕೈಯಲ್ಲಿ 2 ರೂಪಾಯಿಗಳನ್ನಿರಿಸುವುದಕ್ಕೂ ಮಾಯಿ ಶಕ್ತಳಾದಳು. ಇವತ್ತಿಲ್ಲಿಗೆ ನಿಲ್ಲಿಸಿರ್ತೇನೆ. ಉಳಿದ ಭಾಗವನ್ನು ಮತ್ತೆ ನಾಳೆ ಮುಂದುವರಿಸ್ತೇನೆ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.